ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to the channel. Yes, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾನು ತೆಗೆದುಕೊಂಡು ಬಂದಿದ್ದೀನಿ pitrupaksha ಕ್ಕೆ ಕೆಲವೊಂದು ಯಾವ ರೀತಿ ಅರೇಂಜ್ಮೆಂಟನ್ನು ಮಾಡ್ಕೋಬೇಕು, ರೆಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತೀನಿ. ಮೊದಲು ನಾವು ಯಾವ ಜಾಗದಲ್ಲಿ ಇಡ್ತೀವೋ ಆ ಜಾಗವನ್ನು ನೀಟಾಗಿ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅನಂತರ ಒಂದು ಮಣೆಯನ್ನು ಇಟ್ಟು ಆ ಮಣೆ ಮೇಲ್ಗಡೆ ಒಂದು ಬಿಳಿ ಪಂಚೆಯನ್ನು ಹಾಕಬೇಕಾಗತ್ತೆ. ನೆನಪಲ್ಲಿರಲಿ ಸ್ನೇಹಿತರೆ, ನಾವು ಯಾವಾಗಲೂ ಪೂರ್ವಕ್ಕೆ ನಾವು ಅಂದರೆ ಸೂರ್ಯ ಹುಟ್ಟುವಂಥ ಕಡೆಗೆ ನಾವು ಎಡೆಯನ್ನು ತೋರಬೇಕಾಗತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಹೊಸ ಬನೀನು, ಪಂಚೆ, ಲುಂಗಿ, ಒಳಗೆ ಹಾಕ್ತಿದ್ದಂಥ ಒಳ ಉಡುಪುಗಳು ಎಲ್ಲವನ್ನು ಕೂಡ ನಾವು ನೀಟಾಗಿ ಅಸೆಂಬಲ್ ಮಾಡಿಕೊಂಡು ಒಂದು ಗಂಡಿಗೆ ಒಂದು ಹೆಣ್ಣಿಗೆ, ಅಂದರೆ ಒಂದು ಅಜ್ಜಿಗೆ ಒಂದು ತಾತನಿಗೆ ಅಂತ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಎಲ್ಲವನ್ನು ನೀಟಾಗಿ ಒಂದ್ರ ಮೇಲೆ ಜೋಡಿಸಿಟ್ಕೊಳ್ಳಿ. ಅಷ್ಟರಲ್ಲಿ ಬನ್ನಿ ನೆಕ್ಸ್ಟ್ ಏನೇನು ಬೇಕು ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲೆ ಅಡಿಕೆ, ನಂತರ ಬಾಳೆಹಣ್ಣು ಒಂದು ಚಿಪ್ಪಿಟ್ಟಿದ್ದೀನಿ, ನಂತರ ತೆಂಗಿನಕಾಯನ್ನು ಇಟ್ಟಿದ್ದೀನಿ. ಅದಲ್ಲದೆ ಇಲ್ಲಿ ಕಡ್ಡಿ ಕರ್ಪೂರ ಅಂದರೆ ಗಂಧದ ಕಡ್ಡಿಯನ್ನು ಇಟ್ಟಿದ್ದೀನಿ, ಸೈಡಲ್ಲಿ ಕರ್ಪೂರನ ಎತ್ತಿಟ್ಕೊಂಡಿದ್ದೀನಿ. ಅದಲ್ಲದೆ ಎಡೆ ಸಾಮಾನು ಅಂತ ಕೇಳಿ ಅಂಗಡಿಗಳಲ್ಲಿ ಕೊಡ್ತಾರೆ. ಈ ಗಂದಿಗೆ ಅಂಗಡಿ ಅಂತ ಹೇಳ್ತಾರೆ ನೋಡಿ, ಆ ಅಂಗಡಿಗಳಲ್ಲಿ ಕೊಡ್ತಾರೆ. ಅದರಲ್ಲಿ ಎಸ್ಪೆಷಲಿ ಉಡ್ದಾರ ಏನಿದೆ ಅದು ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ಆನಂತರ ಸುಮಾರು ಅದರಲ್ಲೇ ಐಟಮ್ಸ್ ಇರುತ್ತೆ, ಧೂಪ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಈ ರೀತಿ ಸುಮಾರು ಐಟಮ್ಸ್ ಇರುತ್ತೆ. ಆದಷ್ಟು ಅಂದರೆ pitrupaksha ಕ್ಕೆ ನಾವೆಲ್ಲ ಹೊರಗಡೆಯಿಂದನೇ ತೊಗೊಂಬಂದು ಇಡಬೇಕಾಗತ್ತೆ. ಇಲ್ಲಿ ಕಲ್ಸಕ್ಕರೆ, ಒಂದೆರಡು ಕೇಸರಿ ದಳ ಎಲ್ಲ ಇದೆ. ಅದರಲ್ಲೂ ಮುಖ್ಯವಾಗಿ ಕನ್ನಡಿ ಅಂತೂ ಇರಲೇಬೇಕು. ಸೊ ನಂತರ ಬಾಚಣಿಗೆ ಆಗಿರ್ಬೋದು, ಆನಂತರ ವಿಭೂತಿ ಕಟ್ಟಿ ಆಗಿರ್ಬೋದು, ಕಂಪಲ್ಸರಿಯಾಗಿ ವಿಭೂತಿ ಕಟ್ಟಿ ಇರಲೇಬೇಕು ಸ್ನೇಹಿತರೆ. ಈ ರೀತಿ ಎಲ್ಲನೂ ಅರೇಂಜ್ ಮಾಡಿ ಒಂದು ಸೈಡ್ ಇಟ್ಕೊಳ್ಳಿ. ಅಂಗಡೀಲಿ ಕೇಳಿ ನಿಮಗೆ ಕೊಡ್ತಾರೆ. ನಿಮ್ಮ ಅಜ್ಜಿ ಏನಾದರೂ ಮುತ್ತೈದೆಯಾಗಿ ಸತ್ತಿದ್ರೆ, ಅಂದರೆ ತಾತ ಸಾಯೋ ಮೊದಲು ಅಜ್ಜಿ ಸತ್ತಿದ್ರೆ ಈ ರೀತಿ ಕಳಸನ ಹೂಡಬೇಕಾಗತ್ತೆ. ಕಳಸಕ್ಕೆ ಈ ರೀತಿ ಮೂರು ಎಲೆಯನ್ನು, ವಿಳೆದೆಲೆಯನ್ನು ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟು ಡೆಕೋರೇಷನ್ ಮಾಡ್ಕೊಳ್ಳೋಣ. ಕೆಲವರು ಒಂಬಾಳೆ ಕೂಡ ಇಡ್ತಾರೆ ಸ್ನೇಹಿತರೆ. ಒಂಬಾಳೆ ಈಗ ಸಿಟಿ ಕಡೆ ಎಲ್ಲೂ ಸಿಗೋದಿಲ್ಲ, ಹಾಗಾಗಿ ಒಂಬಾಳೆ ಇಡೋ ಸ್ಕಿಪ್ ಕೂಡ ಮಾಡ್ಬೋದು, ಇಟ್ಟರೂ ಕೂಡ ತೊಂದರೆ ಇಲ್ಲ. ಮೊದಲಿಗೆ ಈಗ ಬಟ್ಟೆಯನ್ನು ಇಟ್ಕೊಳ್ಳೋದು ತೋರಿಸ್ತೀನಿ ನೋಡಿ. ಫಸ್ಟು ಟವಲ್ಲು, ಲುಂಗಿ, ಪಂಚೆ, ಚಡ್ಡಿ ಆಗಿರ್ಬೋದು, ಅಂಡರ್ ಗಾರ್ಮೆಂಟ್ಸ್ ಆಗಿರ್ಬೋದು, ಯಾವುದು ಇಡ್ತೀರಾ ಇಡಿ. ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆ. ತಾತಂದು ಎಡಭಾಗದಲ್ಲಿಟ್ಟರೆ ತಾತನ ಬಲಭಾಗದಲ್ಲಿ ಅಜ್ಜಿ ಸೀರೆಯನ್ನು ಇಡಬೇಕಾಗತ್ತೆ, ಅಂದರೆ ಅಜ್ಜಿ ವಸ್ತ್ರಗಳನ್ನು. ನೋಡಿ, ಏನು ತಾತ ಪ್ಯಾಂಟ್ ಶರ್ಟ್ ಹಾಕೊಳ್ತಿತ್ತ ಅಂತ ಕೇಳಬೇಡಿ ಆಮೇಲೆ. ಈಗ ಪ್ಯಾಂಟು, ಶರ್ಟು, ಒಂದು ಬನೀನು ಮತ್ತು ಒಂದು ಅಂಡರ್ ಗಾರ್ಮೆಂಟ್ ಇಟ್ಟಿದ್ದೀವಿ. ಆ ನಂತರ ಇಲ್ಲಿ ಒಂದು ಪ್ಲೇಟ್ಗೆ ಅಕ್ಕಿಯನ್ನು ಇಟ್ಟು ಆ ಅಕ್ಕಿ ನೋಡಿ ಈ ರೀತಿ ಮಧ್ಯದಲ್ಲಿ ಇಟ್ಕೊಳ್ತೀನಿ, ಕಳಸ ಮಧ್ಯದಲ್ಲಿ ಇಡ್ತಿದ್ದೀನಿ. ಕೆಲವರು ಸೀರೆ ಮೇಲೆ ಕಳಸ ಇಡ್ತಾರೆ, ಬಟ್ ಸೀರೆ ಮೇಲೆ ಇಟ್ಟರೆ ಬಿದ್ದೋದ್ರೆ ಅಂತ ಅಪಶಕುನ ಅಂತ ಹೇಳಿ ಈ ರೀತಿ ಮಧ್ಯದಲ್ಲಿ ಇಡ್ತಾ ಇದ್ದೀವಿ.
ಈಗ ನೋಡಿ ಬಳೆಗಳು. ಸಾಮಾನ್ಯವಾಗಿ ಮುತ್ತೈದೆಯಾಗಿ ಸತ್ತಿದ್ರೆ ಬಳೆಗಳನ್ನ ಕಂಪಲ್ಸರಿಯಾಗಿ ಇಟ್ಟೇ ಇಡ್ತೀವಿ. ಆನಂತರ ಕಳಸಕ್ಕೆ ಸ್ವಲ್ಪ ತೇವ ಮಾಡಿಬಿಟ್ಟು ಅರಿಶಿನ ಕುಂಕುಮನ ಹಚ್ಕೊಂಡಿದ್ದೀನಿ. ಅದೇ ರೀತಿ ವಿಳಿಯದೆಲೆಗೂ ಕೂಡ ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಬಟ್ಟೆಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಲಿಕ್ಕೆ ಹೋಗ್ಬೇಡಿ, ಕರೆ ಇಟ್ಕೊಂಡ್ಬಿಟ್ರೆ ಹೋಗೋದೇ ಇಲ್ಲ. ಆನಂತರ ಕಳಸಕ್ಕೆ ಇಲ್ಲಿ ಹೂವನ್ನು ಮುಡಿಸ್ಕೊಳ್ಳೋಣ. ನೋಡ್ತಿದ್ದೀರಲ್ಲ. ಆನಂತರ ಇಲ್ಲಿ ಬಾಚಣಿಗೆ, ಕನ್ನಡಿ ಇದನ್ನೆಲ್ಲ ಅಜ್ಜಿ ಹತ್ರ ಇಡೋಣ. ಕನ್ನಡಿ ಒಂದು ಕಳಸದ ಹತ್ರ ಇಟ್ಕೊಳ್ಳೋಣ. ನೋಡಿ ಈ ರೀತಿ. ಮತ್ತು ಈಗ ಅಜ್ಜಿಗೆ ಸರ, ಆನಂತರ ಓಲೆ, ಈ ರೀತಿ ನೀಟಾಗಿ ಅಸೆಂಬಲ್ ಮಾಡಿಕೊಂಡು ಜೋಡಿಸ್ಕೊಳ್ಳಿ. ನಂತರ ಇಲ್ಲಿ ಹೂವನ್ನು ಇಡ್ತಾ ಇದ್ದೀನಿ. ಈ ಬಟ್ಟೆ ಹತ್ರ ಹೂಗಳನ್ನು ಇಟ್ಕೊಳ್ಳೋಣ. ನೀವು ಒಂದೊಂದು ಹೂ ಇಟ್ಟರೂ ಕೂಡ ತೊಂದರೆ ಇಲ್ಲ, ಜಾಸ್ತಿ ಇಡ್ತೀನಿ ಅಂದರೂ ಕೂಡ ನಡೆಯುತ್ತೆ, ತೊಂದರೆ ಇಲ್ಲ. ಈಗ ಇದಿಷ್ಟು ರೆಡಿ ಆಯ್ತಲ್ವಾ? ನೋಡ್ತಿದ್ದೀರಾ ಯಾವ ರೀತಿ ಕಾಣಿಸ್ತಿದೆ ಅಂತ ನಿಮಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸೀರೆ ಯಾವಾಗಲೂ ತಾತನ ಬಲಭಾಗದಲ್ಲಿ ಅಜ್ಜಿ ಬಟ್ಟೆಗಳನ್ನು ಇಟ್ಟು ಪೆಟಿಕೋಟು, ಬ್ಲೌಸು, ಸೀರೆ, ಆನಂತರ ಸರ, ಆನಂತರ ಬಳೆ ಇದೆಲ್ಲವನ್ನು ಇಟ್ಕೊಂಡಿದ್ದೀನಿ. ಈಗ ದೊಡ್ಡ ದೊಡ್ಡ ಬಾಳೆ ಎಲೆಯನ್ನು ತರಿಸಿದ್ದೀವಿ. ಇಲ್ಲಿ ಡ್ಯಾಡಿ ನಂಗೆ ಹೆಲ್ಪ್ ಮಾಡ್ತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಬಾಳೆ ಎಲೆಯನ್ನು ನೀಟಾಗಿ ಅಸೆಂಬಲ್ ಮಾಡ್ಕೊಳ್ಳಿ. ಯಾಕಂದರೆ ದೊಡ್ಡದಾಗಿ ಎಡೆ ಇಡಬೇಕು, ಸಾಲೋದಿಲ್ಲ. ಹಾಗಾಗಿ ಎರಡೆರಡು ಬಾಳೆ ಎಲೆಯನ್ನು ಇಟ್ಕೊಳ್ತಾ ಇದ್ದೀವಿ. ಇದು ಅಣ್ಣನ ಮನೇಲಿ ಬೆಳೆದಿರೋಂಥ ಬಾಳೆ ಎಲೆ, ಹಾಗಾಗಿ ಚಿಕ್ಕ ಚಿಕ್ಕದು. ಹಾಗಾಗಿ ನಾನಿಲ್ಲಿ 4 ಎಲೆಗಳನ್ನು ಇಟ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇಡ್ತಾ ಇದ್ದೀವಿ ಅಂತ. ಈಗ ನೀಟಾಗಿ ಎಲೆಯನ್ನು ತೊಳೆದಿದ್ದೀನಿ ಈಗ ಆಲ್ರೆಡಿ. ಒಂದು ಸತಿ ಹಾಗೆ ಒಮ್ಮೆ ಒರೆಸ್ಕೊಂಡ್ಬಿಡೋಣ. ನಂತರ ಇಲ್ಲಿ 2 ಗ್ಲಾಸ್ನಲ್ಲಿ ಅಕ್ಕಿಯನ್ನು ಇಟ್ವಿ. ಆನಂತರ ಮಧ್ಯ ವಿಭೂತಿ ಕಟ್ಟಿಯನ್ನು ಇಟ್ಕೊಂಡಿದ್ದೀವಿ. ವಿಭೂತಿ ಕಟ್ಟಿಯನ್ನು ಓಪನ್ ಮಾಡಿ ಇಟ್ಕೊಳ್ಳಿ. ಈಗ ಪ್ಲೇಟಲ್ಲಾದರೂ ಜೋಡಿಸ್ಕೋಬೋದು, ನೀವು ಎಲೆ ಮೇಲಾದರೂ ಜೋಡಿಸ್ಕೋಬೋದು. ಈ ರೀತಿ ಇಬ್ರಿಗೂ ಕೂಡ ಎರಡೆರಡು ಏನು ಪದಾರ್ಥಗಳನ್ನು, ಅಂದರೆ ತಿಂಡಿ ಸಾಮಗ್ರಿಗಳನ್ನ ಎರಡೆರಡು ಭಾಗಗಳನ್ನಾಗಿ ಮಾಡಿ ಇಬ್ರಿಗೂ ಹಂಚಬೇಕು. ಸೊ ನನಗೆ ನಾರ್ಮಲಿ ಹೇಳೋ ಲ್ಯಾಂಗ್ವೇಜ್ಗಿನ್ನ ಈ ರೀತಿ ಹೇಳಿದ್ರೆ ಕಂಫರ್ಟಬಲ್ ಅಂತ ಅನ್ನಿಸ್ತು. ಹಾಗಾಗಿ ಇಬ್ರಿಗೂ ಕೂಡ ಇವ್ರಿಗೆರಡೆರಡು ಅವ್ರಿಗೆರಡೆರಡು ಅಂತ ಸಮಸಮನಾಗಿ ಇಡ್ತಾ ಬಂದ್ವಿ. ನೀವು ಏನೆಲ್ಲ ತಿಂಡಿಗಳನ್ನ ಮಾಡಿದ್ದೀರಾ ಎಲ್ಲ ತಿಂಡಿಗಳನ್ನು ಸಮನಾಗಿ ಇಟ್ಕೊಳ್ತಾ ಬನ್ನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮೊಸರನ್ನು ಕೂಡ ಇಡ್ತಾ ಇದ್ದೀನಿ. ಆ ಕಡೆ ಒಂದು, ಈ ಕಡೆ ಒಂದು ಬಟ್ಲಲ್ಲಿ ಮೊಸರು ಇಟ್ಟಿದ್ದೀನಿ. ನಂತರ ಉಪ್ಪು, ಈ ಕಡೆ ಸ್ವಲ್ಪ ಉಪ್ಪು ಮತ್ತು ಆ ಕಡೆ ಎಲೆಗೂ ಕೂಡ ಸ್ವಲ್ಪ ಉಪ್ಪನ್ನು ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ವಿಳೆದೆಲೆಗೆ 2 ಅಡಿಕೆಯನ್ನು ಇಟ್ಟು ತಾತನಿಗೊಂದು ಅಜ್ಜಿಗೊಂದು ಅಂತ ಅದನ್ನು ಕೂಡ ಇಡ್ತಾ ಇದ್ದೀನಿ. ಆನಂತರ ಉಡ್ದಾರನ ಕಂಪಲ್ಸರಿಯಾಗಿ ತಾತನ ಬಟ್ಟೆ ಮೇಲ್ಗಡೆ ಇಟ್ಕೊಳ್ಳಿ. ಆನಂತರ ಸ್ನೇಹಿತರೆ, ಅರ್ಶಿನ ಕುಂಕುಮನೂ ಕೂಡ ಇಡ್ತಾ ಇದ್ದೀವಿ. ಅರ್ಶಿನ ಕುಂಕುಮ ಇದು ಹೊಸ್ದಾಗಿ ತಂದಿರೋವಂಥದ್ದು. ಇದನ್ನು ಆದ ನಂತರ ನೀವು ತೆಗೆದುಕೊಂಡೋಗಿ ಗಿಡದ ಮೇಲೆ ಹಾಕ್ಬಿಟ್ರೆ ಆಯಿತು. ಈಗ ನೋಡಿ, ಗಂಧದ ಕಡ್ಡಿಗಳನ್ನು ಅಕ್ಕಿ ಒಳಗಡೆ ಇದನ್ನು ಇಡ್ತಾ ಇದ್ದೀನಿ, ಅಕ್ಕಿಗೆ ಚುಚ್ಕೊಳ್ತಾ ಇದ್ದೀನಿ. ನಂತರ ಹಣ್ಣುಗಳು, ಯಾವೆಲ್ಲ ಹಣ್ಣು ಬೇಕಾದರೂ ನೀವು ಇಟ್ಕೋಬೋದು ಸ್ನೇಹಿತರೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಆ್ಯಪಲ್ ಮತ್ತು ಸೌತೆಕಾಯಿ, ಯಾವ ಬೇಕಾದರೂ ಹಣ್ಣುಗಳನ್ನ ನೀವು ಇಟ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟಿದೆ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಇದನ್ನು ಇಟ್ಕೋಬೋದು. ಆ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಕರ್ಪೂರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತಟ್ಟೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಈಗ ದೀಪಕ್ಕೆ ಕುಂಕುಮನ ಇಟ್ಟು ಹೂವನ್ನು ಇಟ್ಟು ರೆಡಿ ಮಾಡ್ಕೊಳ್ತೀನಿ. ನೋಡಿ, ದೀಪಕ್ಕೂ ಅಷ್ಟೇ ಅರ್ಶಿನ ಕುಂಕುಮನ ಇಡೋದನ್ನ ಮರಿಬೇಡಿ. ನಂತರ ಒಂದು ಗ್ಲಾಸ್ನಲ್ಲಿ ನೀರಿಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈಗ ಆಲ್ರೆಡಿ ಎಳ್ನೀರನ್ನು ಸುತ್ತಲೂ ಕೆಳಗಡೆ ಸಮ ಮಾಡ್ಕೊಂಡಿದ್ದೀವಿ. ಆನಂತರ ಮೇಲ್ಗಡೆ ಇನ್ನೂ ಓಪನ್ ಮಾಡಿಲ್ಲ, ಕೊತ್ತು ಇಟ್ಕೊಂಡಿದ್ದೀವಿ. ಮೇಲ್ಗಡೆ ಓಪನ್ ಯಾವಾಗ ಮಾಡೋಣ ಅಂದರೆ ಇನ್ನೇನು ಪಕ್ಷ ಪೂಜೆ ಮಾಡೋಕ್ಕೆ ಶುರು ಮಾಡ್ತೀವಿ ಅನ್ನೋ ಟೈಮ್ನಲ್ಲಿ ಓಪನ್ ಮಾಡಿದ್ರೆ ಆಯಿತು. ಈಗ ಬೇಕ್ರಿಯಿಂದ ತಂದಿರುವಂಥ ಸ್ವೀಟ್ಸ್ ಏನಿದೆ, ಯಾವ ಜಾತಿ ಸ್ವೀಟ್ಸ್ ಆದರೂ ಪರವಾಗಿಲ್ಲ, ಎಲ್ಲ ಬಗೆಯಾದ ಸ್ವೀಟ್ಸ್ಗಳನ್ನು ಈ ರೀತಿ ನೀಟಾಗಿ ಒನ್ ಬೈ ಒನ್ ಇಟ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ನಾನು ಮಿಕ್ಸ್ಚರನ್ನು ಇಡ್ತಾ ಇದ್ದೀನಿ, ನೋಡ್ತಿದ್ದೀರಲ್ಲ. ಆನಂತರ ಈ ರೀತಿ ಯಾವುದಾದ್ರೂ ಒಂದು ಕಬ್ಬಿಣದ ಬಾಣಲಿಯನ್ನು ತೆಗೆದಿಟ್ಕೊಂಬಿಡಿ. ಇದಕ್ಕೆ ಧೂಪ ಹಾಕಿದ್ರೆ ಬೆಸ್ಟು. ಅವಾಗ ಏನಾಗುತ್ತೆ ಅಂದರೆ ಬೇರೆ ಪಾತ್ರೆ ಕೂಡ ಹಾಳಾಗೋದಿಲ್ಲ. ಈಗ ಮುದ್ದೆಯನ್ನು ಕೂಡ ನೀಟಾಗಿ ಇಟ್ಕೊಳ್ಳೋಣ. ನೋಡಿ, ನೀವು ನಾನ್ ವೆಜಿಟೇರಿಯನ್ಸ್ ಆದರೆ ಈ ರೀತಿ ಮಾಡ್ಕೊಳ್ಳಿ. ವೆಜಿಟೇರಿಯನ್ಸ್ ಆದರೂ ಕೂಡ ಎಲ್ಲ ಸೇಮ್ ಇರುತ್ತೆ ತಿಂಡಿಗಳು, ಬಟ್ ಆದರೆ ನೀವು ವೆಜ್ ರೆಸಿಪೀಸನ್ನು ನೀವಲ್ಲಿ ಹಾಕಬೇಕಾಗತ್ತೆ ಎಡೆಗೆ. ಈಗ ಚಾಪ್ಸ್ ಆಗಿರ್ಬೋದು, ನಂತರ ರೈಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಆನಂತರ ಇಲ್ಲಿ ಮಟನ್ ಸಾರು ಮತ್ತು ಮಟನನ್ನು ಒಂದು ಬಟ್ಲಿಗೆ ಅಂದರೆ ಏನು ಜೊನ್ನೆಗೆ ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ಈಗ ಸಾರನ್ನು ಕೂಡ ಸ್ವಲ್ಪ ಇದ್ರ ಮೇಲೆ ಹಾಕಬೇಕಾಗತ್ತೆ, ಅನ್ನದ ಮೇಲೆ ಸ್ವಲ್ಪ ಸ್ವಲ್ಪ ಸಾರನ್ನು ಹಾಕಿ, ಜಾಸ್ತಿ ಹಾಕಬೇಡಿ, ಹಾಕಿದ್ರೆ ಹರ್ಕೊಂಡು ನೆಲದ ಮೇಲೆ ಬಂದ್ಬಿಡತ್ತೆ. ಎಸ್, ಈಗ ನೋಡ್ತಿದ್ದೀರಾ ಯಾವ ರೀತಿ ಅರೇಂಜ್ ಮಾಡಿದ್ದೀವಿ ಅಂತ. ಈಗ ಎಳ್ನೀರನ್ನು ಬಾಯಿ ಓಪನ್ ಮಾಡಿ, ಅಂದರೆ ಕ್ಯಾಪ್ ಏನಿದೆ ಅದನ್ನು ಓಪನ್ ಮಾಡಿ ತೆಗೆದುಕೊಂಡು ಬಂದು ಎರಡು ಸೈಡು ಕೂಡ ನೀಟಾಗಿ ಇಡ್ತಾ ಇದ್ದೀವಿ. ಈಗ ಮನೇಲಿ ಹಿರೀಕರು ಯಾರಿದ್ದಾರೆ, ನಮ್ಮ ತಂದೆಯವ್ರ ತಂದೆ ತಾಯಿ ಅಲ್ವಾ, ಸೊ ನಮ್ಮ ತಂದೆಗೆ ಈಗ ವಿಭೂತಿಯನ್ನು ಇಟ್ಟು ಈಗ ಅವರು ಫಸ್ಟು ಪೂಜೆ ಮಾಡ್ತಾರೆ.
ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಯಾವ ರೀತಿ ಪೂಜೆ ಮಾಡೋದು ಅಂತ. ತುಂಬಾ ಸಿಂಪಲ್. ನಾನು ಕೊಟ್ಟಿರೋಂಥ ಮಾಹಿತಿ ನಿಮಗೆಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ನೀವು ನಿಮ್ಮ ಮನೆಗಳಲ್ಲಿ ಇದೇ ರೀತಿ ಪಕ್ಷನ ಮಾಡಿ, ನಿಮ್ಮ ಪದ್ಧತಿ ಹೇಗಿದೆ, ಇದಕ್ಕಿಂತ ಏನಾದರೂ ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ಅಂದರೆ ನೀವು ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಈಗ ಪೂಜೆ ಎಲ್ಲರದು ಆಗಿದೆ, ಎಲ್ಲರೂ ಪೂಜೆ ಮಾಡಿ ಈಗ ಹೊರಗಡೆ ಹೋಗಬೇಕು. ಪೂಜೆ ಆದ ತಕ್ಷಣ ಈ ರೀತಿ ಹೊರಗಡೆ ಬಂದು ಬಾಗಿಲನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ಆ ನಂತರ ಬಾಗಿಲು 3 ಸತಿ ಬಡಿದು ಒಳಗಡೆ ಹೋಗಬೇಕಾಗತ್ತೆ. ಸಾಮಾನ್ಯವಾಗಿ ಈ ಪಕ್ಷ ಮಾಡಿದಾಗ ಮನೆ ಒಳಗಡೆ ಯಾರೂ ಇರೋದಿಲ್ಲ, ಈಚೆ ಬಂದುಬಿಡ್ತೀವಿ. ಯಾಕಪ್ಪ ಅಂದರೆ ಆ ಹೊಗೆ ಧೂಪಕ್ಕೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ. ಹಾಗಾಗಿ ಅದೊಂದು ಹಿರೀಕರು ಹೇಳಿರುವಂಥದ್ದು, ಅಜ್ಜಿ ತಾತ ಆತ್ಮ ಬಂದಿರುತ್ತೆ, ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಸುಮ್ಮನೆ ಏನೋ ಹೇಳ್ತಾರೆ. ಬಟ್ ಅದೆಷ್ಟರ ಮಟ್ಟಿಗೆ ನಿಜ ಸುಳ್ಳು ಗೊತ್ತಿಲ್ಲ. ಆ ನಂತರ ಬಾಗಿಲು ಬಡಿದು ನಾವು ಒಳಗಡೆ ಬಂದು ನಂತರ ಮತ್ತೆ ಇನ್ನೊಮ್ಮೆ ಪೂಜೆ ಮಾಡಿಬಿಟ್ಟು ಆ ನಂತರ ನಾವು ಏನು ಬೇಕು ಆ ಎಡೆಯಲ್ಲಿರುವಂಥ ಪ್ರಸಾದನ ತೆಗೆದುಕೋಬೇಕಾಗತ್ತೆ. ಈಗ ಡ್ಯಾಡಿ ಬಾಗಿಲೆಲ್ಲ ಬಡಿದು ಒಳಗಡೆ ಬಂದಿದ್ದೀವಿ. ಈಗ ನೋಡ್ತಿದ್ದೀರಲ್ಲ. ಎಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ಫುಲ್ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you, thanks for watching, bye.